ನೋಡ್ರಿ ಹೆಂಗೈತೆ ಕಾಣದವನ್ರಿ ನೀವು.
ದೊಡ್ಡದೇ ಇದೆ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಹೋಗಿರೋ ನೋಡ್ರಿ ಹೆಂಗೈತೆ.
ದೂರ ದೂರ ಬರ್ರಿ, ಸ್ವಲ್ಪ ಅವರಿಗೆ ಸ್ಪೇಸ್ ಕೊಡ್ರಿ, ಜಾಗ ಕೊಡ್ರಿ, ಇಲ್ಲ ಬರ್ರಿ ಸರ್.
ಸ್ವಲ್ಪ ದೂರ ಅವ್ರಿ, ಮೈ ಮೇಲೆ ಬರ್ತೈತೆ.
ಇದು ಮಾಡ್ತಿದ್ದೆ ಮಾಡು.
ಕರೆಕ್ಟಾಗಿ ಹಾಕು, ಬಿಡ್ಬೇಡ. ತಲೆಗೆ ಹಾಕಿಲ್ಲ ನೀನು. ಕೈ ತಡಿ, ಒಂದು ನಿಮಿಷ ಇರು. ಇದು ಚೀಲ ಅಲ್ರಿ, ಎರಡು ಚೀಲ ಇರೋದಾ?
ಸರ್, ಇಲ್ಲಿ 2 ಚೀಲ ಐತೆ ಸರ್, ಇನ್ನೊಂದು ಚೀಲ ಇಲ್ಲಿ.
ಅಲ್ಲಿ ಸರ್.
ಏನೋ ತಿಂದಿತ್ತು ಸಲುವಾಗಿ.
ತಿಂದಿತ್ತೇನೋ. ಒಂದು ನಿಮಿಷ ತಡಿ, ಒಂದು ನಿಮಿಷ. ಇದು ಪ್ಲಾಸ್ಟಿಕ್ ಅಂತೀಯಾ ಕೈಗೆ? ಬಿಡ್ಬೇಡ, ಇಟ್ಕೊಳ್ಳ, ಪ್ರೆಸ್ ಮಾಡಿ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಹೇಳಿದ್ದು ಬಿಡ್ಬೇಡ ಅಂತ. ಹಾಂ, ಬಿಡ್ಬೇಡ, ಅದೇ ಕಣಕ್ಕೆ ಬಿಡ್ಬೇಡ. ಲಾಕ್ ಮಾಡೋದು ಇದು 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 ಯಾವುದೇ ಕಾರಣಕ್ಕೆ ಬಿಡ್ಬೇಡ, ಜಾಸ್ತಿ ನೋವು ಮಾಡಬೇಡ. ಇದು ಕೊಡು, ಲಾಕ್ ಕೊಡು, ಲಾಕ್ ಕೊಡು, ಲಾಕು ಲಾಕ್ ಲಾಕು.
ಹೊರಡ.
ಒಂದು ನಿಮಿಷ ಇರು.
<laughs>
ಇಟ್ಕೊಂಡ್ರೆ.
ನಾ ಮುಟ್ಟಲ್ ಬಿಡ್ರಿ.
ಏನ್ ತಿಂದಿರುವ?